ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಪ್ರತಿ ವರ್ಷ ಅದರಲ್ಲಿ ಕರ್ನಾಟಕ ವರ್ಷವೆಲ್ಲ ತಣ್ಣಗಿರ್ತದೆ. ಈ ಗಣಪತಿ ಹಬ್ಬದ ಮುಂದ್ಗಡೆ ಅಲ್ಲೋಲ ಕಲ್ಲೋಲ ಬಿಡುತ್ತೆ. ವಿನಾಕಾರಣ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಈ ಗಣಪತಿ ಹಬ್ಬದ ಮಹತ್ವ ಏನು ಅಂತೇಳಿ ಕೆಲವು ಅವಿವೇಕಿಗಳಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಸ್ವತಂತ್ರ ಬರೋದಕ್ಕೆ ಮೂಲ ಕಾರಣನೇ ಗಣಪತಿಯ ಹಬ್ಬ. ಅವತ್ತು ಈ ಸ್ವತಂತ್ರ ಪಡೀಲಿಕ್ಕೋಸ್ಕರ ಜಾತಿ, ಮತ, ಧರ್ಮ ಯಾವುದು ಲೆಕ್ಕಿಸ್ತಾನೆ ಎಲ್ಲ ಸಮುದಾಯದವನು ಸೇರಿ ಈ ಗಣಪತಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅವಿವೇಕಿಗಳಿಗೆ ಅದು ಗೊತ್ತಿಲ್ಲ, ಗಣಪತಿ ಹಬ್ಬ ಮಾಡುವ ಉದ್ದೇಶ ಏನು ಅಂತೇಳಿ. ಈ ಗಣಪತಿ ಹಬ್ಬವನ್ನು ಎಲ್ಲ ಧರ್ಮದವನು ಮಾಡಬೇಕು. ಅವನು ಮಾಡಿದ್ರೂ ಪರವಾಗಿಲ್ಲ, ಕಿತಾಪತಿ ಮಾಡಬಾರ್ದು, ವಿನಾಕಾರಣ ಅಶಾಂತಿಯನ್ನು ಕದಡಬಾರ್ದು. ಗಣಪತಿ ಹಬ್ಬ ಮಾಡಿದ ಉದ್ದೇಶವೇ ಈ ಸ್ವಾತಂತ್ರ್ಯ ಬರಲಿಕ್ಕೆ ದೇಶಕ್ಕಿಲ್ಲ ಅಂದರೆ ಇವರು ಇನ್ನೂ ಬ್ರಿಟಿಷರ ಗುಲಾಮರಾಗಿ ಗುಲಾಮರಾಗೇ ಇರಬೇಕಾಗಿತ್ತು. ಅವತ್ತು ನಮ್ಮ ಮಹಾನ್ ನಾಯಕರು ಈ ಒಂದು ಬುದ್ಧಿವಂತಿಕೆ ಮಾಡಿ ಗಣಪತಿ ಹಬ್ಬನ ಮಾಡುವಂಥ ನೆಪದಲ್ಲಿ ಹೋರಾಟ ಹೇಗೆ ಮಾಡಬೇಕು ಅಂತ ಅಲ್ಲಿ ಆ ಗಣಪತಿ ಭಜನೆ ಒಳಗಡೆನೇ ಅವರು ರೂಪಿಸಿದರು, ಹೋರಾಟವನ್ನು ಹೇಗೆ ಮಾಡಬೇಕು ಅಂತೇಳಿ. ಅವತ್ತು ಪ್ರತಿಯೊಬ್ಬ ಸಮುದಾಯದವರು ಇದರಲ್ಲಿ ನೋಡಿ, ಈ ಗಣಪತಿ ಹಬ್ಬದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆನೇ ಮುಖ್ಯವಾಹಿನಿಗೆ ಬರೋದು. ಹಿಂದೂ ಕ್ರಿಶ್ಚಿಯನ್ ಜಗಳ ಇದುವರೆಗೆ ಎಲ್ಲಿ ಕಾಣಲಿಲ್ಲ. ಯಾಕೆ?
ನೋಡಿ, ಇನ್ನೂ ಒಂದು ಕೆಟ್ಟ ಹವ್ಯಾಸಗಳನ್ನು ಬಿಡಬೇಕು. ಭಾರತ ದೇಶದಲ್ಲಿದ್ದು ಭಾರತೀಯನಾಗಿ ಭಾರತ ದೇಶದ ನೆಲ ಜಲ ಅನ್ನ ತಿಂದ್ಕೊಂಡು ಬೇರೆ ದೇಶದ ಘೋಷಣೆ ಕೂಗೋದು ಎಂಥ ಮುಟ್ಟಾಳತನ ಅಂತೇಳಿ. ಅವ್ರಿಗೆ ತಲೆಯಲ್ಲಿ ಮೆದುಳಿದೆಯೋ ಬೇರೆ ಇನ್ನೂ ಏನೇನು ಇದೆಯೋ ಅಂತೇಳಿ. ಇಂಥ ಘೋಷಣೆ ಕೂಗೋದಕ್ಕೆ ಯಾವನೇ ಪ್ರಚೋದನೆ ಕೊಟ್ಟರು ಅಂತನಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಇರೋದು ಭಾರತದಲ್ಲಿ, ತಿನ್ನೋದು ಭಾರತ ದೇಶದಲ್ಲಿ, ಜೀವನ ಮಾಡೋದು ಭಾರತ ದೇಶದಲ್ಲಿ. ಅವನು ಯಾರಿಗೆ ಪಾಕಿಸ್ತಾನದ ವ್ಯಾಮೋಹ ಇದೆ, ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ಬೋದು, ಅವನಿಗಿಲ್ಲಿ ಯಾರೂ ತಡೆ ಹಿಡಿಯೋರಿಲ್ಲ, ನಿನ್ನಿಂದ ಇಲ್ಲಿ ಮುಳುಗೋಗ್ಬಿಡ್ತೈತೆ ಅಂತೇಳಿ. ಈ ಘೋಷಣೆಯನ್ನು ಕೂಗ್ಬಿಟ್ಟು ಇಲ್ಲ ಸಲ್ಲದ ಕಿಚ್ಚನ್ನು ಹಚ್ಚೋದು. ಈಗಾಗಲೇ ಒಂದು ಊರು ಉರಿತಾ ಇದೆ ಹತ್ತಿ. ಅದರಿಂದ ಇನ್ನು ಮುಂದೆ ಆದ್ರೂ ಎಲ್ಲ ಸಮುದಾಯದವನು ಈ ಗಣಪತಿ ಹಬ್ಬದ ಮಹತ್ವ ಏನು ಅಂತೇಳಿ ತಿಳ್ಕೊಂಡು ಆ ಗಣಪತಿ ಹಬ್ಬಕ್ಕೆ ಎಲ್ಲವನು ಮಹತ್ವ ಕೊಡಬೇಕಾಗೈತೆ. ಸ್ವತಂತ್ರಕ್ಕೋಸ್ಕರ ಎಲ್ಲ ಜಾತಿಯವನು ಸವತ್ತು ಎಲ್ಲ ಧರ್ಮದವನು ಈ ಗಣಪತಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಕೆಲವು ಮುಟ್ಟಾಳರಿಗೆ ಇದು ಗೊತ್ತಿದೆಯೋ ಇಲ್ವೋ, ಅವ್ರಿಗೆ ಹೇಳೋ ಹೇಳೋರು ಬೇಕಲ್ಲ. ಕಿಚ್ಚು ಹಚ್ಚೋರೇ ಜಾಸ್ತಿ ಇರೋದು, ಶಾಂತಿ ಕರಡರೇ ಭಾಳ ಇರೋದು. ಶಾಂತಿ ಸೌಹಾರ್ದತೆ ಕಾಪಾಡ್ತಕ್ಕಂಥದ್ದು ಯಾವನಿಗೂ ಬೇಕಾಗಿಲ್ಲ. ನೋಡಿ, ಒಡೆದಾಡಿ ಜೈಲು ಕೋರ್ಟು ಕಚೇರಿಗೆ ಓಡಾಡಿದರೆ ಏಳು ಕೊಟ್ಟವನು ಯಾವನು ಬರೋದಿಲ್ಲ. ಇದನ್ನು ಮೊದಲು ತಿಳ್ಕೊಳ್ರಿ. ಮೈ ಮೂಳೆ ಮುರಿಯೋದು ಗಾಂಚಲಿ ಮಾಡಿದವನಿಗೆ, ಶಾಂತಿ ಕದಡದವನಿಗೇನೆ. ಅದರಿಂದ ಈ ಗಣಪತಿ ಮೆರವಣಿಗೆಯಲ್ಲಿ ಆಯಿತು, ಗಣಪತಿ ಹಬ್ಬ ಗಣಪತಿ ಕುಂದ್ರಿಸಿದ ಜಾಗದಲ್ಲಿನೇ ಆಯಿತು. ಕಲ್ಲು ತೂರಾಟ ಮಾಡೋದು, ಇನ್ನೂ ಒಂದು ಯಾವುದು ಐ ಐತಿಕ ಘಟನೆ ಮಾಡೋದು, ಅಹಿತಕರ ಘಟನೆ ಮಾಡೋದು, ಇದೆಲ್ಲ ನಿಲ್ಲಿಸಿದ್ರೆ ಭಾಳ ಒಳ್ಳೆಯದು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ.
ಎಲ್ಲರೂ ಸಹಬಾಳ್ವೆಯಿಂದ ಇರಬೇಕು. ಎಲ್ಲವನ ಮೈಯಲ್ಲಿ ರಕ್ತನ ಕೆಂಪು ರಕ್ತ ಹರಿಯೋದು. ಒಂದೊಂದು ಸಮುದಾಯದ ಮೈಯಲ್ಲಿ ಒಂದೊಂದು ಕಲ್ಲರ್ ರಕ್ತ ಹರಿಯಲ್ಲ. ಹಂಗೆ ನರ್ದಿದ್ರೆ ನಾನೇ ಬೇರೆ ನೀನೇ ಬೇರೆ, ನನ್ನ ರಕ್ತನೇ ಬೇರೆ ನಿನ್ನ ರಕ್ತನೇ ಬೇರೆ ಅಂತ ಇವರು ಹೇಳ್ಕೊಬೋದಾಗಿತ್ತು. ಹಂಗೇನಿಲ್ವಲ್ಲ, ಎಲ್ಲವನ್ನೂ ಕುಡಿಯೋದು ಒಂದೇ ಥರದ ನೀರೇನೇನೆ. ನೀರಲ್ಲಿ ಕಲರ್ ನೀರು ಕುಡಿತಾರ? ಅದೇ ಕಲರ್ ನೀರು ಅಂದರೆ ಬ್ರಾಂದಿ ವಿಸ್ಕಿ ಕುಡಿಬೇಕು. ಒಂದೇ ಗಾಳಿ, ಒಂದೇ ಭೂಮಿ, ಎಲ್ಲರೂ ಭಾರತೀಯರಾಗೇನೆ ಸಹಬಾಳ್ವೆಯಿಂದ ಇರಬೇಕು. ಅದು ಬಿಟ್ಟು ಸಣ್ಣ ಸಣ್ಣ ವಿಷಯಗಳಿಗೆ ದೊಡ್ಡ ದೊಡ್ಡ ಗಲಾಟೆ ಮಾಡ್ಕೊಳ್ಳೋದು ಮಾಡಿಕೊಂಡ್ರೆ ಮೈನೋವಾಗೋದು ಗಲಾಟೆ ಮಾಡಿದವನಿಗೆ ಹೊರತು ಗಲಾಟೆ ಮಾಡೋಕ್ಕೆ ಹೇಳ್ಕೊಟ್ಟವನಿಗಲ್ಲ. ಇನ್ನು ಮುಂದೆ ಆದ್ರೂ ಈ ಗಣಪತಿ ಹಬ್ಬ ಬೇರೆ ಸಮುದಾಯದ ಹಬ್ಬ ಆಗಿರ್ಬೋದು, ಯಾರದೇ ಹಬ್ಬ ಕಾರ್ಯಕ್ರಮಗಳಲ್ಲಿ ಇಲ್ಲ ಸಲ್ಲದ ಗಲಾಟೆಗಳನ್ನು ಮಾಡಿಕೊಂಡು ಜನಗಳಿಗೆ ತಲೆನೋವಾಗತಕ್ಕಂಥ ಕೆಲಸ ಮಾಡ್ದಂಗೆ ಇನ್ನು ಮುಂದೆ ಆದ್ರೂ ಎಲ್ಲ ಸಮುದಾಯದವರು ಒಗ್ಗಟ್ಟಿನಿಂದ ಎಲ್ಲ ಹಬ್ಬಗಳಲ್ಲಿ ಭಾಗಿಯಾಗಿ ಆಚರಿಸಿದರೆ ದೇಶ ನಾಡು ಶಾಂತ ರೀತಿಯಿಂದ ಇರುತ್ತೆ. ಇದನ್ನು ಪ್ರತಿಯೊಬ್ಬ ಸಮುದಾಯದವರು ಅರ್ಥ ಮಾಡ್ಕೊಂಡು ಬಾಳ್ವೆ ಮಾಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನಮಸ್ಕಾರ.